ಓಕೆ, ಇರಾನ್ನ ದೇಶದ 9 ವಿಮಾನ ನಿಲ್ದಾಣಗಳನ್ನ ಇಸ್ರೇಲ್ ಧ್ವಂಸ ಮಾಡಿದೆ. ಇಸ್ರೇಲ್ ವಾಯುಪಡೆಯಿಂದ ಇರಾನ್ನ ಹಲವು ಯುದ್ಧ ವಿಮಾನಗಳನ್ನ ಧ್ವಂಸ ಮಾಡಲಾಗಿದೆ. Iran ದೇಶದ ಹಲವು ಕಡೆ ಇಸ್ರೇಲ್ ವಾಯುಪಡೆಯಿಂದ ನಿಖರ ವಾಯು ದಾಳಿ ನಡೆಸಲಾಗಿದೆ. ಯುದ್ಧ ವಿಮಾನಗಳು ನೆಲದಾಳದ ಭೂಗತ ಬಂಕರ್ಗಳನ್ನ ಇಸ್ರೇಲ್ ಪುಡಿಗಟ್ಟಿದೆ. ಇಲ್ಲ, ಭೂಗತ ಬಂಕರ್ಗಳನ್ನ ಪುಡಿಗಟ್ಟಿದ್ದು ಅಮೆರಿಕ. ಅವ್ರ ಹತ್ರನೇ ಅಂತ ವೆಪನ್ ಇರೋದು, ಇಸ್ರೇಲ್ ಹತ್ರ ಅದಿನ್ನೂ ಇರ್ಲಿಲ್ಲ. ಇಸ್ರೇಲ್ಗೆ ಅಮೆರಿಕ ಸಹಾಯ ಮಾಡಿದೆ ಹೌದು, ಬಟ್ ಆ ಬಂಕರ್ಗಳನ್ನ ಪುಡಿಗಟ್ಟಿದ್ದು ಅಮೆರಿಕ. ವಿಮಾನ ನಿಲ್ದಾಣದ ರನ್ವೇ, ಇಂಧನ ಭರ್ತಿ ಕೇಂದ್ರಗಳನ್ನು ಕೂಡ ಹಾನಿ ಮಾಡಿದೆ ಇಸ್ರೇಲ್. Iran ವಾಯುಪಡೆಯ F-14, F-5 ಹಾಗೆ AH-1 ಯುದ್ಧ ವಿಮಾನವನ್ನ ಧ್ವಂಸಗೊಳಿಸಿದ್ದಾರೆ. ತೆಹರಾನ್ನ ಮೆಹರಾಬಾದ್, ಮಶಾಬಾದ್ ಸೇರಿದಂತೆ ಹಲವು ಏರ್ಪೋರ್ಟ್ ಗಳನ್ನ ಧ್ವಂಸ ಮಾಡಿದ್ದಾರೆ. ಇಸ್ರೇಲ್ ವಾಯು ದಾಳಿ ತಡೆಯೋಕೆ ಸಂಪೂರ್ಣ Iran ಫೇಲ್ ಆಗಿದೆ. Iran ವಾಯು ಪ್ರದೇಶದಲ್ಲಿ ಪಾರಮ್ಯ ಮೆರೆದಿದೆ ಇಸ್ರೇಲ್ ವಾಯುಪಡೆ. ಅಂದ್ರೆ ಲೆಕ್ಕ ಹಾಕಿ ಏರ್ಪೋರ್ಟ್ ಗಳನ್ನ ಅಥವಾ ರನ್ವೇಗಳನ್ನ ಬ್ಲಾಸ್ಟ್ ಮಾಡಿದ್ರೆ, ಧ್ವಂಸ ಮಾಡಿದ್ರೆ ಇವರು ಮುಕ್ಕಾಲು ಭಾಗ ಯುದ್ಧವನ್ನ ಗೆದ್ದಂತೆ. ಯಾಕಂತ ಹೇಳಿದ್ರೆ ಮಿಸೈಲ್ ಹಾರಿಸ್ಲಿಕ್ಕೆ ರನ್ವೇ ಬೇಕೇ ಬೇಕಲ್ವಾ? ರನ್ವೇನೇ ಇಲ್ಲ ಅಂದ್ರೆ ಇವ್ರೇನ್ ಎತ್ತು ಎಸೆಯಕ್ಕಾಗಲ್ವಲ್ಲ, ಗಾಳಿಪಟ ಅಲ್ವಲ್ಲ ಅದ್ ಎತ್ಕೊಂಡು ಓಡೋಗಕ್ಕೆ. ರನ್ವೇ ಬೇಕೇ ಬೇಕು. ರನ್ವೇಗಳನ್ನೇ ಧ್ವಂಸಗೊಳಿಸ್ಬಿಟ್ರೆ ಅರ್ಧಕ್ಕರ್ಧ ಅಥವಾ ಮುಕ್ಕಾಲು ಭಾಗ ಯುದ್ಧವನ್ನ ಗೆದ್ದಂತೆ. ಹಾಗಾಗಿ ಇವರು ಟಾರ್ಗೆಟ್ ಮಾಡ್ತಾ ಇರುವಂತದ್ದೇ ಏರ್ ಬೇಸ್, ವಾಯುನೆಲೆಗಳನ್ನ. ಇದೀಗ Iran ವಾಯು ಪ್ರದೇಶದಲ್ಲಿ ಪಾರಮ್ಯ ಮೆರೆದಿದೆ ಇಸ್ರೇಲ್ ವಾಯುಪಡೆ ಅಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ.